ಕಂಠದ ಇತಿಹಾಸಡೆ ಕ್ರಿಕೆಟ್ the ಇತಿಹಾಸಡೆ ಸುರೂತ ಸರ್ತಿ ಒಂಜಿ ಕಂಬಳದ ಎರುಕುಲೆಗೆ ತಮ್ಮನ ಬಲ್ಮನ ಮಲ್ಪನ ಚಿತ್ರನ ಬಾರಿ ಪೊರ್ಲ ಕಂಠದ ಗಳಿಗೆ ಕಂಬಳ ಕ್ಷೇತ್ರಡೆ ಮಮಲ್ಲ ಪುದರನೆ ಪುಗಾರ್ತಿನ ಪಡೆಯನ ಚಿತ್ತಿನ ಇರುವೈಲ್ ಪಾನೀಲ ಬಾಡ ಪೂಜಾರ್ಲೇನ ಎರುಕುಲು ಕಿಂಗ್ ತಾಟಬೊಕ ಲೆಜೆಂಡ್ ಬೊಟ್ಟಿಮಾರಿ ಎರುಕುಲೆಗೆ ಇನಿ ಮುಟ್ಟ ಆವದಿನ ಚಿತ್ತನ ಅದ್ದೂರಿಯ ಚಿತ್ತನ ಸನ್ಮಾನದ ಕಾರ್ಯಕ್ರಮ ನಮ್ಮ ಪೊರ್ಲ ಕಂಠದ ವೇದಿಕೆ ಸಾಕ್ಷಿಯ ಒಂದುಂಟು. ಅನ್ನರ ಬ್ಯಾಕ್ ಗ್ರೌಂಡ್ ಲೈಟ್ ಮ್ಯೂಸಿಕ್ ಉಪ್ಪಡನ್ನರ ಎದುಕೊನುಗ ಮಲ್ಲ ತಾಟಿದ ಒಟ್ಟಿಗೆ ಕದ್ರಿದ ಪರಮ ಪುಣ್ಯ ಜಾಗೆಗೆ ಇರುವೈಲ್ ಪಾನೀಲ ಬಾಡ ಪೂಜಾರ್ಲೆನ ಎರುಕುಲು ಕಂಬಳ ಕ್ಷೇತ್ರಡಿ ಅವೇತ ಮೆಡಲ್ ಸಂಪಾದನೆ ಮಲ್ಲಿ ಚಿತ್ತನ ಎರುಕುಲು ಇನಿಕಲ ಸಾವಿರ ಸಾವಿರ ಕೇವಲ ಲಕ್ಷಾನುಗಟ್ಲೆ ಫ್ಯಾನ್ ಫಾಲೋವರ್ಸ್ ಪುನಚಿತ್ತನ ಎರುಕುಲು ಬಂಡಲ ತಪ್ಪ ಬಂದವು ಇರುವೈಲ್ ಪಾನೀಲ ಬಾಡ ಪೂಜಾರ್ಲೆನ ಎರುಕುಲು. ಮಾಲಕರಣ ಚಿತ್ತಿನ ಕಂಬಳದ ಯಜಮಾನ್ರು ಶ್ವೇತ ಸತೀಶ್ ಸಾಲಿ ಅಂಡ್ರಲ್ ನಮ್ಮೊಟ್ಟಿಗೆ ಉಪಸ್ಥಿತಿ ಆತೇರು, ಆನಂದನೆಲ್ಲ ಉಪಸ್ಥಿತಿ ಆತೇರು.
ಮೋಹನ್ ಥಂಡರ್ಸ್ ಭಂಡಾರಿ ಬಿಲ್ಡರ್ಸ್ ಧ್ವನಿ ಲಕ್ಷ್ಮೀಶ್ ಭಂಡಾರಿ ಮೆರನ ಸಕಾಯಡ್ ಭಂಡಾರಿ ಚಾಲೆಂಜರ್ಸ್ ಕೆಸಿಸಿಆರ್ ಕ್ರೀಡೆದಂಚಿ ಮಾತ್ರ ಕಣ್ಣು ಪಾಡಂದೆ ಆಸರೆ ಪನ್ಪುನ ಅಂಗ ಸಂಸ್ಥೆನ ಕಟ್ಟೊಂದು ಸಮಾಜದ ಎಡ್ಡೆಪ್ಪುಗ.